ರೇ, ನಿಮಗ್ ಕನಕಪುರದ ಗ್ರೇನೇಟ್ ಕಳ್ಸಕ್ಕೆ ಆತ್ರ ಕಣ್ರಿ. ಅದ್ ಬಂದ್ ಬಿಸ್ತಲ್ ಬಿದ್ರೆ ಏನು ಆಗಲ್ಲ. ನಮ್ ಕೊಬ್ಬರಿ ಏನಾರ ಬಂದು ಹಾರ್ಬರ್ ಬಿತ್ತು ಅಂದ್ರೆ ನಾವ್ ಬಾಯಿಗೆ ಮಣ್ಣು ಹಾಕೋಬೇಕಾಗುತ್ತೆ, ಕೌಟ್ ಆಗೋಗುತ್ತೆ. ನಾಳೆ ಕಳಿಸ್ತಾ ಇರೋ ಮಾಲಿಂದು DD ಎಲ್ಲ ನಾಳೆ ಬೆಳಗ್ಗೆ ಬಂದ್ಬಿಡ್ಬೇಕು. ಅದಕ್ಕೆಲ್ಲಾ ವ್ಯವಸ್ಥೆ ನೀವು ಮಾಡ್ಬೇಕು, ಗೊತ್ತಾಯ್ತಾ?
ಆಯ್ತು ಸರ್.
ಓಟ್ ಬನ್ನಿ, ನಮಸ್ಕಾರ.
ನಮಸ್ಕಾರ ಸರ್.
ನೀವು ಅದನ್ನೆಲ್ಲ ಕೂಡಲೇ ಫಾಲೋ ಅಪ್ ಮಾಡ್ಬಿಡಿ.
ಏ, ನೀನು ಹಿರಿ ಸಾವೆ ಸಣ್ಣಗೌಡ ಅಲ್ವೇನೋ?
ಏ, ನೀನು ಅರಸೀಕೆರೆ ರಾಮಣ್ಣ ಅಲ್ವೇನೋ? ಅಲ್ವೋ, ಹಾಸನ ವಿಘ್ನೇಶ್ವರ ಕಲಾ ಸಂಘದಲ್ಲಿ ಸ್ತ್ರೀ ಪಾತ್ರ ಮಾಡ್ತಿದ್ದ ಹೀಗಿದ್ದೆ, ಈಗ ಒಳ್ಳೆ ಡನ್ಲಪ್ ಟೈರ್ ಆದಂಗ ಆಗ್ಬಿಟ್ಟಿದ್ಯಲ್ಲೋ.
ಏನ್ ಮಾಡ್ತೀಯೋ ಸಣ್ಣಗೌಡ, ಗೋವಾ ಪೆನ್ನಿ, ಕಾರವಾರ ಬಾಂಗ್ಡೆ ಮೀನು, ಕುಚುಲಕ್ಕಿ ಅನ್ನ ನನ್ನ ಈ ಮಟ್ಟಕ್ಕೆ ಮಾಡ್ಬಿಟ್ಟೈತೆ ಕಡೆಯ. ಆದ್ರೆ ನಿನ್ಗಿಂತ ನಾನೇ ವಾಸಿ ಕಣಪ್ಪ.
ಯಾವ್ದ್ರಲ್ಲೋ?
ಇದ್ರಲ್ಲಿ
ನೀನಿನ್ನೂ ಹಳೆ ತಮಾಷೆ ಬಿಟ್ಟಿಲ್ಲ.
ಹೆಂಗಯ್ಯ ಬಿಡಕ್ಕಾಗತ್ತೆ ಸಣ್ಣೇಗೌಡ? ನಿನಗ್ ಜ್ಞಾಪಕ ಆಯ್ತಾ, ಅರಸೀಕೆರೆ SPT Govindaraju ಕಾಯಿ ಮಂಡಿ ಒಳಗೆ ನಾನು ನೀನು ತೆಂಗಿನಕಾಯಿ ಕದ್ದು ನಮ್ಮನ್ ಕರ್ಕೊಂಡೋಗಿ ಲಾಕಪ್ ಅಲ್ಲಿ ಚೆನ್ನಾಗಿ ಬೆಂಡೆತ್ತದ್ಮೇಲೆ ತಾನೇ ನನಗೂ ನಿನಗೂ ಸ್ಟಾರ್ ತಿರುಗಿದ್ದು. ಅದ್ ಸರಿ, ಹೆಂಗಿದೆಯಾ ನೀನೀಗ?
ನಂದೇನೆಯ, ಅದೇನೋ ಹೇಳ್ತಾರಲ್ಲ, ವೆಚ್ಚಕ್ಕೆ ಹಣ, ಬೆಚ್ಚನೆಯ ಮನೆ, ಇಚ್ಛೆಯಂತೆ ನಡೆಯುವ ಮಡದಿ. ಇನ್ನು ನನ್ನ ಮಗ ಬಂಗಾರದಂತ ಮಗ, ಮೆಡಿಸಿನ್ ನಲ್ಲಿ ಗೋಲ್ಡ್ ಮೆಡಲಿಸ್ಟು. ಅಮೆರಿಕಾದಲ್ಲಿ ಸೆಟ್ಲ್ ಆಗಿದ್ದಾನೆ. ಇದಕ್ಕಿಂತ ಸ್ವರ್ಗ ಬೇಕೇನೆಯ?
ಅಲ್ವೇ?
ಅಲ್ರಮಣ, ಬರೀ ನನ್ ಕತೆನೆ ಕೇಳ್ತಿಯಲ್ಲ, ನಿಂದೇನು?
ಏನ್ ಹೇಳಪ್ಪ ವೈಭವನ, ನಮ್ಮ ಮಾವನು ನಮ್ಮ ಅಣ್ಣ ಸೇರ್ಕೊಂಬಿಟ್ಟು ಒಂದ್ ಹಳ್ಳಿ ಮುಕ್ಕನ್ನ ಗಂಟಾಕ್ಬಿಟ್ರು. ಹಳ್ಳೆಣ್ಣೆ ಚೆಂಡು ಹೂವಿನ ಕೇಸು.
ಓಹೋ,
ಅವಳು ಕಾರವಾರಕ್ಕೆ ಬಂದ್ರು ಬದಲಾಗ್ಲಿಲ್ಲ ಕಣಯ್ಯ. ಕಾರವಾರ ಏನು, ಅವಳು ಇಂಗ್ಲೆಂಡ್ ಕರ್ಕೊಂಡು ಹೋದ್ರು ಅವಳು ಮಾತ್ರ ಬದಲಾಗಲ್ಲ ಬಿಡು. ನಮ್ಮಿಬ್ಬರಿಗೂ ಒಬ್ಬ ಮಗ ಹುಟ್ಬಿಟ್ಟವನೇ ಕಣಯ್ಯ, ಚಕ್ರವರ್ತಿ ಕಣಯ್ಯ. ನಿನ್ನ ಮಗ ಗೋಲ್ಡ್ ಮೆಡಲಿಸ್ಟ್ ಆದ್ರೆ ನನ್ನ ಮಗ ಅಪ್ಪಟ ಅಪರಂಜಿ, 24 ಕ್ಯಾರೆಟ್.
ಏಯ್ ಕಳ್ಳ, ಅಯ್ಯೋ ಕಳ್ಳ, ನನ್ ಗಾಡಿ ತಗೊಂಡೋಗ್ತಾನೆ, ನಿಂತ್ಕೊಳ್ಳೋ. ಏ ಕಳ್ಳ, ಅಯ್ಯೋ ಸರ್ ಸರ್, ಆ ಕಳ್ಳ ನನ್ ಗಾಡಿ ತಗೊಂಡೋಗ್ತಿದ್ದಾನೆ.
ಆ ಕಳ್ಳ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಗಟ್ಟಿ ಹಿಡ್ಕೊಳ್ಳಿ ಗಟ್ಟಿ ಹಿಡ್ಕೊಳ್ಳಿ, ಬಿದ್ದಬಿಡ್ತಾರೆ, ಹಿಡ್ಕೊಳ್ರಿ ಹಿಡ್ಕೊಳ್ರಿ ಹಿಡ್ಕೊಳ್ಳಿ ಗಟ್ಟಿಗೆ, ಬೇಗ ಹೋಗೋಣ.
ಬೇಗ ಹೊರಡಿ ಸರ್.
ಗಟ್ಟಿ ಹಿಡ್ಕೊಳ್ಳಿ ಗಟ್ಟಿ ಹಿಡ್ಕೊಳ್ಳಿ, ಎದುರುಬೇಡಿ, ನಾನಿದ್ದೀನಿ. ಸಂತೋಷ, ಆಹಾ ಓಹೋ, ಸಂಗೀತ, ಏಹೇ.
ಹಾಡ್ ಹೇಳ್ತಿದ್ದೀರಲ್ಲ, ಬೇಗ ಹೋಗಿ ಸರ್.
ಏ, ಹಾಡು ಹೇಳಿದ್ರೆ ಸ್ಫೂರ್ತಿ ಬಂದು ಸುಮ್ಮನಿರಮ್ಮ, ಅವಾಗಲೇ ಸಿಕ್ಕೋದು ಕಳ್ಳ. ನೀವು ಗಟ್ಟಿ ಹಿಡ್ಕೊಳ್ಳಿ.
ಅಬ್ಬಬ್ಬಾ, ಮಗ ಏನ್ ಸ್ಪೀಡ್ ಆಗಿ ಓಡಿಸ್ತಾವ ನೋಡಿ. ಬ್ಯಾಕ್ ಶಾಟ್ ಅಲ್ಲಿ ನೋಡಿದ್ರೆ ಚಾಲ್ ಶೋಭರಾಜ್ ಇದ್ದಂಗೆ ಅವನೇ. ಹಿಡಿತೀನಿ, ನೀವ್ ಎದುರುಬೇಡಿ, ನೀವ್ ಹಿಡ್ಕೊಳ್ಳಿ. ಗಾಬರಾ ಬೇಡಿ, ಜಸ್ಟ್ ಕ್ಯಾಚ್ ಹಾಕ್ತೀವಿ. ಕ್ಯಾಚ್ ಹಾಕಿದ್ರೆ ನಂಬರ್ 1 ನಾವು. ಬ್ರೇಕ್ ಹಾಕ್ತೀನಿ. Touching touching touching.
ಕಳ್ಳ ಇಲ್ಲಿ ಬರ್ತಾ ಇದ್ದಾನೆ ಸರ್.
ಬರ್ಲಿ. ಏಯ್,
ಇವನೇ ಸರ್ ಕಳ್ಳ, ಇವನ್ನ ಪೊಲೀಸ್ ಹಿಡ್ಕೊಡ್ಬೇಕು.
ಹಿಡಿಯೋಣ ಹಿಡಿಯೋಣ.
ಅಯ್ಯ, ಹೆಂಗಿತ್ತು ರೈಡಿಂಗು ಟಚಿಂಗು?
ಸೂಪರ್ ಆಗಿತ್ತು.
Thank you.
ಇವ್ ನಿಮಗ್ ಗೊತ್ತಾ?
ಈಯ
ಗೊತ್ತಾ? Side please.
ಬರ್ಲಾಕ?
ಬಾಯ್.
ಬಾಯ್.
ಅಯ್ಯೋ, ಹುಡುಗಿರ ಹತ್ರ ಬೇಕು ಅಂತಾನೆ ನಾಟಕ ಆಡ್ತೀರಾ ರಾಸ್ಕಲ್ಸ್.
ಓ ನಮಸ್ಕಾರ ಇನ್ಸ್ಪೆಕ್ಟರ್ಗೆ.
ಓ ನಮಸ್ಕಾರ ಮಂಡಿ ಮಚ್ಚನ್ ಸಾವುಕಾರರಿಗೆ. ಇದೇನಿದು ಮಧ್ಯಾಹ್ನನೇ ಗುಂಡಾಗ್ತಿದ್ದೀರಿ?
ಈಗ ಹಾಕಿದ್ರೆ ಸಂಜೆ ಅಷ್ಟೊತ್ತಿಗೆ ಇಳ್ದೋಗ್ಬಿಡುತ್ತಲ್ಲ. ಹೆಂಡ ಹೆಟ್ಟಿ ಎರಡನ್ನೂ ಮಿಕ್ಸ್ ಮಾಡಲ್ಲ ನಾನು. ಸಪ್ರೇಟ್ ಸಪ್ರೇಟ್ ಆಗಿ ಬ್ಯಾಲೆನ್ಸ್ ಮಾಡೋ ಹ್ಯಾಬಿಟ್ ಅನ್ನೋದು.
ಹಾ, ನೀವು ಬಿಡಿ, ಎಲ್ಲ ಬ್ಯಾಲೆನ್ಸ್ ಮಾಡ್ತೀರಾ, ಅಂಗಡಿ ತಕ್ಕಡಿ ಒಂದ್ ಬಿಟ್ಟು.
ಆ ವ್ಯಾಪಾರಂ ದ್ರೋಹ ಚಿಂತನಂ ಅಂತ ಕೇಳಿಲ್ವಾ? ನ್ಯಾಯವಾಗಿ ವ್ಯಾಪಾರ ಮಾಡ್ಬಿಟ್ರೆ ತಿರುಪ್ತಿಗೆ ಹೋಗ್ಬೇಕಾಗತ್ತೆ ನಾನು. ಅದ್ ಸರಿ, ಬಹಳ ದಿವಸದ ಮೇಲೆ ಸಿಕ್ಕಿದ್ರ ಬನ್ನಿ ಗುಡ್ಡಾಕಿ.
ಅಯ್ಯಯ್ಯೋ ಬೇಡ ಸಾವುಕಾರ್ರೆ, ನಾನೀಗ ಡ್ಯೂಟಿಲಿದ್ದೀನಿ. ಪಕ್ಕದಲ್ಲಿ ಲೇಡೀಸ್ ಹಾಸ್ಟೆಲ್ ಇದೆಯಲ್ಲ, ಅಲ್ಲಿ ಪೋಲಿ ಹುಡುಗರ ಕಾಟ ಜಾಸ್ತಿ ಆಗಿದೆ ಅಂತ ವಾರ್ಡನ್ ಕಂಪ್ಲೇಂಟ್ ಮಾಡಿದ್ರು.
ಹೌದು. ಹಾ
ಅದಕ್ಕೆ ಮಫ್ತಿಲಿದ್ದೀವಿ ಅವ್ರನ್ನ ಹಿಡಿಯಕ್ಕೆ.
ಇನ್ಸ್ಪೆಕ್ಟ್ರೆ, ಅವ್ರನ್ನ ಹಿಡ್ದು ಎದುರಿಸ್ಬಿಟ್ಟು ಬಿಟ್ಬಿಟ್ಟು ಸಾಲದು, ಅವ್ರನ್ನ ಕರ್ಕೊಂಡೋಗಿ ಏರೋಪ್ಲೇನ್ ಎತ್ಬೇಕು. ಓದೋ ಸಮಯದಲ್ಲಿ ಊರ್ ಊರು ಕೇರ್ ಕೇರಿ ಅಲೆಗ್ ಬಿಟ್ಟವ್ರಲ್ಲ, ಅವ್ರ ಅಪ್ದಿರ್ ಮೊದ್ಲು ಬೆಂಡೆತ್ಬೇಕು.
ನೀವು ಹೇಳೋದು ಸರಿನೇ, ತಂದೆ ತಾಯಿಗಳು ಸರಿ ಇಲ್ಲ ಅಂದ್ರೆ ಮಕ್ಕಳು ಖಂಡಿತವಾಗ್ಲೂ ಈ ರೀತಿ ಆಗೇ ಆಗ್ತಾರೆ.
ಹಾಳಾಗೋಯ್ತಾರೆ, ಎಕ್ಕುಟ್ಟು ಹೋಯ್ತಾರೆ.
ನಾನು ನಿಮ್ಮ ಹತ್ರಕ್ಕೆ ಬರೋಣ ಅಂತಿದ್ದೆ.
ಏನ್ ವಿಷಯ? ಕೂತ್ಕೊಂಡು ಮಾತಾಡಿ ಇನ್ಸ್ಪೆಕ್ಟ್ರೆ. ಏನ್ ಸಮಾಚಾರ?
ಏನಿಲ್ಲ, ಮುಂದಿನ ವಾರ ಮಗಳ ಮದುವೆ, ಅದಕ್ಕೆ ಎರಡು ಮೂಟೆ ಒಳ್ಳೆ ಅಕ್ಕಿ ಬೇಕಾಗಿತ್ತು.
ಒಳ್ಳೆ ಅಕ್ಕಿನ ನಮ್ಮ ಹತ್ರ ಇರೋದು ನುಚ್ಚು ದಪ್ಪಕ್ಕಿ, ಅದ್ನೇ ಕಳಿಸ್ಕೊಡ್ಲಾ?
ಅಯ್ಯಯ್ಯೋ ಬೇಡ ಸಾವ್ಕಾರೆ, ದೊಡ್ಡ ದೊಡ್ಡ ಸಾಬ್ರೆಲ್ಲ ಬರ್ತಾರೆ, ಸಣ್ಣ ಅಕ್ಕಿ ಇದ್ರೆ ಚೆನ್ನಾಗಿತ್ತು.
ರೇ ಇನ್ಸ್ಪೆಕ್ಟ್ರೆ, ನಿಮ್ ಡಿಪಾರ್ಟ್ಮೆಂಟ್ನವರೆಲ್ಲ ಓಸಿ ಗಿರಾಕಿಗಳು ಕಣ್ರಿ. ಅದ್ರಲ್ಲೂ ದಪ್ಪ ಸಣ್ಣ ಬೇರೆ ಅಂತ ಬಿಂಕ ಬೇರೆ ಮಾಡ್ತೀರಲ್ರಿ. ನಮ್ಮ ಹತ್ರ ಇರೋದೇ ದಪ್ಪಕ್ಕಿನಪ್ಪ, ಸಣ್ಣದು ನಮ್ ತಾಯಿ ಸತ್ವಾಗೂ ಇಲ್ಲ.
ಸರ್ ಸರ್ ಸರ್, ಆ ಪೋಲಿ ಸಿಕ್ಬಿಟ್ರು.
ಅದು ಹೌದಾ? ಒದ್ದು ಹೇಳ್ಕೊಂಡು ಬನ್ನಿ.
ಹೌದು ಸರ್. ಆಯ್ತು ಸರ್.
ರೇ ರೇ ಇನ್ಸ್ಪೆಕ್ಟ್ರೆ, ಅವ್ರ ಅಪ್ದಿರ ಚೆನ್ನಾಗಿ ಬೆಂಡೆತ್ತದ್ ಮಾತ್ರ ಬರಿಬೇಡಿ.
ಡೆಫಿನೆಟ್ಲಿ.
ಓಕೆ.
ಅಯ್ಯೋ ಏನ್ರಿ ಅನ್ಯಾಯ ಇದು. ಲೇಡೀಸ್ ಹಾಸ್ಟೆಲ್ ಕರೆಂಟ್ ಇದೆಯಾ ನೀರಿದೆಯಾ ಅಂತ ಪರಿಶೀಲನೆ ಮಾಡಕ್ ಹೋದ್ರೆ ಇವ್ರು ನಮ್ಮನ್ನ ಅರೆಸ್ಟ್ ಮಾಡ್ತಿದ್ರಲ್ಲ. ಎಲ್ಲಾ ಪ್ರೆಸ್ ಅವ್ರನ್ನ ಕರೆದು ರಾಜ್ಯಾದ್ಯಂತ ಇವ್ರನ್ನ ಬಹಿಷ್ಕಾರ ಮಾಡ್ಬೇಕಾಗಿದೆ ನಾವು.
ಹಾ ಹಾ, ಬಹಿಷ್ಕಾರ ಮಾಡುವಂತಪ್ಪ ಮಾಡುವಂತೆ. ನಿಮ್ಮನ್ನ ಹೇಳ್ಕೊಂಡೋಗಿ ಏರೋಪ್ಲೇನ್ ಎತ್ತೇನೆ. ಏಯ್, ಯಾರೋ ನೋಡ್ತಾ ನಿಂತೀರಾ, ಹಾಕ್ರೋ ಒಳಗೆ.
ಅಯ್ಯ, ಅಲ್ಲಿ ನೋಡಯ್ಯ.
ಏನಯ್ಯ ನನ್ನ ಟೆನ್ಷನ್?
ಒಂದ್ ಸಿಗರೇಟ್ ಕೊಡಪ್ಪ.
ಬುಲ್ಡೋಜರು. ಅಯ್ಯ ಈ ಕಡೆನೆ ಬರಂಗವನೇ. Right about turn.
Inspector Jayanna ಸಿಕ್ಬಿಟ್ರೆ ನಮ್ಮ ಕಳ್ಳನ್ ಮಕ್ಕಳು. ಆಹಾ, ಬ್ಯಾಕ್ ಶಾಟ್ ಇಂದ ಒಳ್ಳೆ ಸಿನಿಮಾ ಹೀರೋ ಇದ್ದಂಗೆ ಅವರೇ ನನ್ನ ಮಕ್ಕಳು. ತಮ್ಮ ಸುಂದರ ಮುಖಾರವಿಂದವನ್ನೊಮ್ಮೆ ತೋರಿಸುವಿರಾ?
ತೋರ್ಸ್ಬಿಡಪ್ಪ.
I
ಜಯಡ
ಏನೋ ಸ್ಕೆಚ್ ಆಗ್ತಾವನೆ.
ಏನ್ ಸಾವ್ಕಾರ್ರೆ?
ಜಯಡ, ಮಗಳು ಮದುವೆಗೆ ಅಂತ 2 ಕ್ವಿಂಟಾಲ್ ಅಕ್ಕಿ ಕೇಳಿದ್ದಲ್ವಾ, ಬರ್ತೇ ಬಿಟ್ಟಿದ್ದೆ. ಮಿನಿಸ್ಟ್ರಿಗೆ ಅಂತ 3 ಕ್ವಿಂಟಾಲ್ ಅಕ್ಕಿ ತೆಗೆದಿಟ್ಟಿದ್ದೆ, ಅದನ್ನೇ ನಿನ್ ಮಗಳ ಮದುವೆ ಕಳಿಸ್ಕೊಟ್ಬಿಡ್ತೀನಿ.
ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು. ಇವ್ರನ್ನ ಇವ್ರಪ್ಪಂದಿರ್ನ ಬೆಂಡೆ ತೆಗ್ತಾನೆ ನೀವು ಕೊಡ್ತಾರ ಇನಾಮು.
ಹಂಗಲ್ಲ ಕಣಪ್ಪ, ಅವ್ರ ಅಪ್ತಿರ್ನ ಬೆಣ್ಣೆತ್ಬೇಕು ಅಂದ್ರೆ ನೀನ್ ನನ್ನೇ ಬೆಣ್ಣೆತ್ಬೇಕು.
What is he telling?
ಅಲ್ಲವನ್ನೆಲ್ಲ ಇನ್ಶರ್ಟ್ ಮಾಡ್ಕೊಂಡು ಕರಿಯ ನನ್ ಮಗ, ನನ್ನ ಮಗ ಬಿಟ್ಟು ಕಳಿಸ್ಬಿಡು. ಮಧ್ಯಾಹ್ನಕ್ಕೆ ಕುಡ್ದಿದ್ ನಿಶಾ ಎಲ್ಲ ಹಿಡಿದೋಯ್ತು.
ಕದರಾಗಿರು.
ಬಿಟ್ ಕಳ್ಸಿ ಇವ್ರನ್ನ.
Thank you sir.
ಏಯ್ ಕಟ್ಟಿಬಿಡಿ, ಎಲ್ಲಿದ್ಯಾ? ಆಹಾ, ಅಲ್ಲಿದ್ಯಾ? ಆಹಾ, ಎಂತ ಕುಲಪುತ್ರ ನನ್ನ ಮಗನ ಹೆತ್ಬಿಟ್ಟೆ. ಇರೋನೊಬ್ಬ ಮಗ ಕಷ್ಟಪಟ್ಟು ಓದಿ ಲಾಯರ್ ಆಗ್ಲಿ ಅಂತ ನಾನ್ ಆಸೆ ಪಟ್ರೆ, ಈ ನನ್ನ ಮಗ ಮಾಡ್ತಾ ಇರೋ ಸಣ್ಣ ಕೆಲ್ಸಕ್ಕೆ ನಾನೇ ಒಬ್ಬ ಲಾಯರ್ ಇಟ್ಟು ಅವ್ನ್ ಕಾಪಾಡೋ ಸ್ಥಿತಿ ಬಂದ್ಬಿಟ್ಟೈತೆ. ಇವತ್ತು ಸಿಕ್ಲಿ ನನ್ನ ಮಗ.
ಅಯ್ಯಯ್ಯಯ್ಯ, ಅದ್ಯಾಕ್ರಿ ಮನೆಗ್ ಬಂದಿದ ತಕ್ಷಣ ಹಂಗ್ ಬಡ್ಕೋತಾ ಇದ್ದೀರಾ ನೀವು? ಕಟ್ಕೊಂಡಾಗಿಂದ ನನ್ನ, ಹುಟ್ಟಾಗಿಂದ ನನ್ ಮಗುನ ಬೆನ್ನ ಹತ್ಬಿಟ್ಟಿದ್ದೀರಾ ನೀವು. ನಾ ಕೂತ್ರು ತಪ್ಪು, ನಿಂತ್ರು ತಪ್ಪು, ನನ್ ಕಂಡ ಒಂದ್ ಸಣ್ಣ ಹೆಜ್ಜೆ ಇಟ್ರು ತಪ್ಪು ನಿಮ್ಗೆ.
ಆಹಾ, ಸಣ್ಣ ಹೆಜ್ಜೆ ಇಡ್ತಾ ಇಲ್ವೇ ಆ ನಿನ್ನ ಮಗ? ಲೇಡೀಸ್ ಹಾಸ್ಟೆಲ್ ಕಾಂಪೌಂಡ್ ಗೋಡೆನ ದಾಟಿ ಆಚಿ ಕಾಲಿಡ್ತಾವನೆ. ಇವತ್ತು ಸಿಕ್ಲಿ ನನ್ನ ಕೈಗ ಆ ನನ್ನ ಮಗ.
ಅಯ್ಯ, ಸ್ವಲ್ಪ ಮೆತ್ತಗ್ ಮಾತಾಡ್ರಿ, ಮಗ ಮಲ್ಗೈತೆ.
ಏಯ್, ಆಗ್ಲೇ ಬಂದು ಆ ನನ್ನ ಮಗ ಸೆಟ್ಲಾಗ್ಬಿಟ್ಟವನ ನನಗಿಂತ ಮುಂಚೆ. ಏಯ್, ಏನ್ ಹಿಂಗ್ ಒಬ್ನೇ ಅಲ್ಕಿಸ್ಕೊಂಡು ನೋಡ್ತಾವನಲ್ಲ? ಅಯ್ಯೋ ಅಯ್ಯೋ, ಮ್ಯಾಕೆ ನೀನ್ ಹಳೆ ಯಾಸನ ತಂದು ಇರೋನೊಬ್ಬ ಮಗ ಬಿಸ್ಲಲ್ಲಿ ಓಡಾಡ್ತಾನಲ್ಲ ಅಂತ ನಾನು ಮಾರುತಿ ಕಾರ್ ಕೊಡ್ಸಿದ್ರೆ ಹುಡುಗಿಯರಿಂದ ಸುತ್ತಕ್ ಹೋಯ್ತಾನೆ. ಮನೆ ಕೂತ್ಕೊಂಡು ಸ್ಪೋರ್ಟ್ಸ್ ನೋಡ್ಲಿ ಅಂತ ಟಿವಿ ಕೊಡ್ಸಿದ್ರೆ ಬಟ್ಟೆ ಬಿಚ್ಚಾಕಿರೋ ಇಂತ Baywatch ಕಾರ್ಯಕ್ರಮ ನೋಡ್ತೀಯಾ? ನೀನ್ ಏನ್ ಮಾಡ್ಬೇಕು ಅಂತ ನನ್ಗೆ ಗೊತ್ತೈತೆ ತಡಿ.
ಅಯ್ಯೋ ಅಯ್ಯೋ, ಅಪ್ಪ ಬಿಡ್ತಾನ. ಅಪ್ಪ ಅಪ್ಪ, ವಾರಕ್ಕೆ ಒಂದೇ ಸರಿ ಅಪ್ಪ ಬರೋದು, ಅದು ಅಪ್ಪ ಮಾಡಪ್ಪ. ಅಯ್ಯಯ್ಯೋ, ಅಪ್ಪ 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 ಅಪ್ಪ.
ಎಲ್ಲಾಳೋಗೋದ ಇವನು? ರವಿ.
ಅಯ್ಯಪ್ಪ, ನೀನಾ?
ಹ್ಞೂ ನಾನೇ. ಅಲ್ಲ, ನಾನು ನಿನ್ಗೋಸ್ಕರ ಆಕಾಶ ಎಲ್ಲ ಹುಡ್ಕೊಂಬಂದೆ.
ನಾನು ಸಮುದ್ರದ ಒಳಗಡೆ ಇದ್ದೆ.
ಹಾ, ಸಮುದ್ರದೊಳಗೆ ಯಾಕಿದ್ದೆ?
ಸಮುದ್ರದ ಒಳಗಡೆ ನಾಗಲೋಕ ಅಂತ ಇದೆ.
ಹಾ
ಆ ನಾಗಲೋಕದಲ್ಲಿ ನಾಗ ಕನ್ಯೇರಿದ್ದಾರೆ.
ಹಾ ಹಾ, ಅಂದ್ರೆ
ನಾನು ಅವ್ರ ಜೊತೆ ಸ್ವಿಮ್ಮಿಂಗ್ ಹೊಡಿತೀನಿ. ಕಲ್ಪನೆಯಲ್ಲಿ Baywatch ನೋಡ್ತಿದ್ದೆ.
ಕಲ್ಪನೆಯಲ್ಲೇ ಬೇವಾಚ
ನಮ್ಮಪ್ಪ ಟಿವಿನಲ್ಲಿ Baywatch ನೋಡ್ಬೇಡ ಅಂತ ಕಿರಿಕ್ ಮಾಡ್ಬಿಟ್ಟ. ಅದಕ್ಕೆ ನಾನು ಹೋದ್ವಾರ ನೋಡಿ Baywatch ಫಿಗರ್ಗಳನ್ನ ಇಮ್ಯಾಜಿನೇಷನ್ ಮಾಡ್ತಾ ಇದ್ದೆ. ಮಧ್ಯ ನಿನ್ ಬಂದು ಕಾಗೆ ತರ ಅಂತ ಬಂದ್ಬಿಟ್ಟೆ.
ಕಾ. ಅಯ್ಯ ಗುರು, ಮರದ ಮೇಲಿರೋ ಹಣ್ಣು ಮನಸ್ನಾಗಿರೋ ಹೆಣ್ಣು ಸುಖಕ್ ಸಿಕ್ಕಲ್ಲ. ಟಿವಿಲ್ ಕಾಣೋ ಬೇವಾಚನ ನಾನ್ ರಿಯಲ್ ಆಗಿ ತೋರಿಸ್ತೀನಿ.
ಆ ರಿಯಲ್ ಬೇವಾಚ? I ಆ ತರ ನೀನಾ?
ನಾನಲ್ಲಪ್ಪ, ಅರೇಂಜ್ ಮಾಡ್ತೀನಿ ಎಂದೆ.
ಹಂಗ?
ಆದ್ರೆ ಒಂದ್ ಕಂಡೀಷನ್.
ಏನದು?
ನಾಡಿದ್ದು ನಿನ್ ಕಾರ್ಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ತುಂಬಿಸಿ ಈನ ನನ್ ಕೈ ಕೊಡ್ಬೇಕು.
ಯಾಕೋ?
<laughs> ಒಬ್ರು VIP ಬರ್ತಾ ಇದಾರೆ. ಮೊದ್ಲು ನಂದು ಸೈಕಲ್ ಕೇಸು, ಅವ್ರನ್ನ ಲೆಬಕಂತ ಪಿಕಪ್ ಮಾಡಿ ಕಳ್ಳಕಂತ ಡ್ರಾಪ್ ಮಾಡ್ಬಿಡಕ್ಕೆ.
ಕೊಡ್ತೀನಿ. ಕೀಸ್ಕೊಂಡ ಸ್ಪೀಡಲ್ಲಿ Baywatch ತೋರ್ಸೋದನ್ನ ಮರ್ತು ಬಿಟ್ರೆ ಮರ್ಡ್ರಾಗ್ಬಿಡ್ತೀಯಾ. ಈಗ ತೋರ್ಸೋ ಬಗೆ ಹೇಳು.
ನೋಡಯ್ಯ, ಲೇಡೀಸ್ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನನ್ನ ಫ್ರೆಂಡು ಮ್ಯಾನೇಜರು, ಅವನ ಕೈ ಬೆಚ್ಚಗ್ ಮಾಡಿದ್ರೆ ಸಾಕು, ಅಲ್ಲಿರೋ ಸ್ವೀಪರ್ ಔಟು. ನೀನ್ ಆ ವೇಷದಲ್ಲಿ ಕಲರ್ ಕಲರ್ ಫಿಗರ್ಗಳನ್ನ ಲೈವ್ ಆಗಿ ನೋಡ್ತಾ ಇರಯ್ಯ. <laughs> ಫಿಗರ್ ಅಂದ ತಕ್ಷಣ ಎಸ್ಕಪ್ಪ ಬಿಟ್ನಲ್ಲಪ್ಪ.